ಎಲ್ಲ ನನ್ನ ಆತ್ಮೀಯ ಗೆಳೆಯ ಗೆಳತಿಯರಿಗೆ ನಮಸ್ಕಾರಗಳು. ಅಂದು ಸಂಜೆ ಕತ್ತಲಾಗುತ್ತಾ ಇತ್ತು. ಮಳೆ ಹನಿಗಳು ನೆಲದ ಮೇಲೆ ಮೌನವಾಗಿ ಬೀಳುತ್ತಿದ್ದವು. ಸಮಾಧಿಯ ಪಕ್ಕದಲ್ಲಿ ಒಬ್ಬ ಮನುಷ್ಯ ಕುಳಿತಿದ್ದ. ತಲೆ ಬಾಚದ ಕೂದಲು, ಬಣ್ಣ ಅಳಸಿದ ಮುಖ, ಕಣ್ಣಂಚಲ್ಲಿ ಒಣಗಿದ ಕಣ್ಣೀರು. ಹೌದು, ನಾನು ರಾಘವ. ಸುವಾಸಿನಿ ನನ್ನ ಹೆಂಡತಿ. ಅವಳ ಸಮಾಧಿಯ ಮೇಲೆ ಕೈಯಿಟ್ಟು, ಸುವಾ, ನೀನು ಇಲ್ಲದ ಬದುಕು ಕತ್ತಲಾಗಿ ಹೋಯಿತು. ಅವಳಿಲ್ಲದ ಬದುಕು ನನ್ನ ಪಾಲಿಗೆ ಬಣ್ಣ ಕಳೆದುಕೊಂಡ ಚಿತ್ರವಾಯಿತು. ನೀನು ಇಲ್ಲದೆ ಇವತ್ತಿಗೆ ಎಷ್ಟು ದಿನಗಳಾಯಿತು ಗೊತ್ತಾ? ನಾನು ಇನ್ನೂ ಎಷ್ಟು ದಿನ ಬದುಕೋದು? ನೀನೇ ಹೇಳು. ನಿನ್ನ ಗೋರಿ ಮೇಲೆ ಕೂತು ನನ್ನ ಬದುಕಿನ ನೆನಪುಗಳನ್ನು ಯಕ್ಷಪ್ರಶ್ನೆಗಳಂತೆ ನೆನಪಿಸಿಕೊಳ್ಳುತ್ತಾ ಇದ್ದೇನೆ. SK Creative ಚಾನಲ್ಗೆ ಸ್ವಾಗತ. ದಯಮಾಡಿ ಎಲ್ಲರೂ ವಿಡಿಯೋವನ್ನು ಕೊನೆಯ ತನಕ ನೋಡಿ. ನನಗೆ ನೆನಪಿದೆ, ನಮ್ಮ ಮೊದಲ ಭೇಟಿ ಏನೋ ಒಂದು ಕನಸಿನಂಥದ್ದು. ನಾನೇನೂ ಚಿಕ್ಕದಾಗಿ ಹುಟ್ಟಿಲ್ಲ, ಶ್ರೀಮಂತರ ಮನೆಯ ಮಗನಾಗಿ ಹುಟ್ಟಿದವನು. ನಮ್ಮ ಮನೆ, ದುಡ್ಡು, ದೊಡ್ಡ ದೊಡ್ಡ ಉದ್ಯಮ. ನೀನು ನನ್ನ ಜೀವನಕ್ಕೆ ಬಂದ ಮೇಲೆ ಇನ್ನಷ್ಟು ಬೆಳಕಾಯಿತು. ನಿಮಗೆ ಗೊತ್ತಾ, ನಾನು ಹಾಗೂ ಸುವಾಸಿನಿ ಒಬ್ಬರಿಗಾಗಿ ಒಬ್ಬರು ಪ್ರೀತಿಸಿ ಮದುವೆಯಾದ ದಂಪತಿ. ನಮ್ಮ ಸಂಸಾರ ಹಾಲು ಜೇನಿನಂತಿತ್ತು. ದುಡ್ಡು, ಪ್ರೀತಿ, ಪರಸ್ಪರ ಅರ್ಥ ಮಾಡಿಕೊಳ್ಳುವ ಜೀವನ ಎಲ್ಲವೂ ಅದ್ಭುತವಾಗಿತ್ತು. ನೀನು ನನ್ನ ಕೈ ಹಿಡಿದ ದಿನದಿಂದ ನನ್ನ ಬದುಕು ಸ್ವರ್ಗದ ಹಾಗಿತ್ತು ಸುವಾಸಿನಿ. ಆದರೆ ಈಗ ಇಲ್ಲೇ ನಿನ್ನ ಸಮಾಧಿಯ ಪಕ್ಕದಲ್ಲಿ ಕುಳಿತು ನನ್ನ ನಂಬಿಕೆಗಳನ್ನೇ ಕಳೆದುಕೊಂಡಿದ್ದೇನೆ. ಅವನ ನೆನಪು ಬರುವುದೇ ಸುವಾ? ನಮ್ಮ ಮಗ ವಿಕ್ರಮ್. ಅವನು ಹುಟ್ಟಿದ ದಿನ ಎಷ್ಟು ಖುಷಿಯಾಗಿದ್ದೆವು ಅಲ್ಲವೇ? ನಾನಂತೂ ಧನ್ಯನಾದೆ. ಆನಂದದ ಕಣ್ಣೀರಿನಿಂದ ಸಂಕಟದ ಕಣ್ಣೀರಿಗೆ ತಿರುಗಿತು. ಮಗ ಹುಟ್ಟಿದ ಮೇಲೆ ಮನೆಯಲ್ಲಿ ಸಂತೋಷ ಹೆಚ್ಚು ಕಾಲ ಉಳಿಯಲಿಲ್ಲ. ಅವನು ಹುಟ್ಟಿದ ಕೆಲವೇ ತಿಂಗಳಲ್ಲಿ ವಿಚಿತ್ರ ಕಾಯಿಲೆಗೆ ತುತ್ತಾದನು. ನಾನು ಕುಸಿದು ಹೋದೆನು ಸುವಾ. ಎಲ್ಲ ವೈದ್ಯರು ತಲೆಕೆಡಿಸಿದರು. ಈ ಮಗುವನ್ನು ಉಳಿಸಲು ಲಕ್ಷಾಂತರ ಹಣ ಬೇಕು ಅಂತ ಹೆಣಗಾಡುತ್ತಿದ್ದರು. ನಾವು ಹೆಜ್ಜೆ ಹೆಜ್ಜೆಗೂ ಹಣ ಕೊಡುತ್ತಾ ಹೋದೆವು. ಮೊದಲು ಅದರೊಂದಿಗೆ ಹೋರಾಟಕ್ಕೆ ನಾನು ನನ್ನ ಆಸ್ತಿಯನ್ನೆಲ್ಲ ತ್ಯಜಿಸಿದೆ. ಆದರೆ ನೋವು ಕಡಿಮೆಯಾಗುವ ಬದಲು ಹೆಚ್ಚಾಗುತ್ತಾ ಹೋಯಿತು. ನಮ್ಮ ಸಂಪತ್ತು ಕಡಿಮೆಯಾಗುತ್ತಾ ಬಡತನ ನಮ್ಮ ಮನೆಯ ಬಾಗಿಲಿಗೆ ಕಾಲಿಟ್ಟಿತು. ಹೇಗೋ ಮಗ ಬೆಳೆದ. ಮುಂದೆ ಅವನಿಗೆ ಶಾಲೆ, ಕಾಲೇಜು, ಬಟ್ಟೆ ಎಲ್ಲದಕ್ಕೂ ಸಾಲ ಮಾಡಬೇಕಾಯಿತು. ಅಪ್ಪ, ಓದಲು ನನ್ನನ್ನು ದೊಡ್ಡ ಶಾಲೆಗೆ ಸೇರಿಸಿಬಿಡಿ ಎಂದಾಗ ನಾನು ಬದುಕಿನಲ್ಲಿ ಮೊಟ್ಟ ಮೊದಲ ಸಲ ಅಳುವಂತೆ ಆಗಿತ್ತು ಸುವಾ. ಮಗನ ಶಿಕ್ಷಣಕ್ಕೆ ಹಣ ಬೇಕು. ನಮ್ಮಲ್ಲಿದ್ದ ಕೊನೆಯ ನಾಣ್ಯವನ್ನೂ ಕೊಟ್ಟೆವು. ಆದರೆ ಸಾಲಗಾರರು ಗಲಾಟೆ ಶುರು ಮಾಡಿದರು. ಆ ದಿನ ಸುವಾ, ನಾನು ವಾಸ್ತವಕ್ಕೆ ಬಂದೆ. ಶ್ರೀಮಂತನಾಗಿದ್ದ ನಾನು ನನ್ನ ಮಗನ ಭವಿಷ್ಯಕ್ಕಾಗಿ ಸಾಲ ಮಾಡಬೇಕಾದ ಸ್ಥಿತಿಗೆ ಬಂದೆ. ಆದರೆ ಅವನಿಗೆ ಏನು ಗೊತ್ತು ಸುವಾ? ಅವನು ನಮ್ಮ ದುಃಖದ ಬಗ್ಗೆ ಯೋಚಿಸಲೇ ಇಲ್ಲ.
ವಿಕ್ರಮ್ ನಮ್ಮ ಬದುಕಿನ ಸಂಕಟಗಳನ್ನು ನಿಲ್ಲಿಸುವ ಬದಲು ವಿದೇಶಕ್ಕೆ ಹೋದನು. ನನಗೆ ಈ ಬಡತನ ಬೇಡ. ನಾನು ಹೋದರೆ ನೀವು ನಾನು ಇಲ್ಲದ ಬದುಕನ್ನು ಬದುಕಬಹುದು. ನನ್ನ ಹೃದಯ ಛಿದ್ರವಾಯಿತು. ಅವನು ಹೋಗಿದ ದಿನದಿಂದ ನನ್ನ ಬದುಕೇ ಅರ್ಥಹೀನವಾಯಿತು. ಆದರೆ ನೀನು ಆಘಾತಕ್ಕೆ ಬಲಿಯಾದೆ ಸುವಾ. ಮಗ ನಮ್ಮನ್ನು ತ್ಯಜಿಸಿದ್ದು ನೀನು ತಾಳಲಿಲ್ಲ. ನಿನ್ನ ಹೃದಯ ಸ್ತಬ್ಧವಾಯಿತು. ಒಂದು ರಾತ್ರಿ ನೀನು ನನ್ನ ಮುಂದೆ ಸತ್ತು ಬಿದ್ದೆ. ನಾನು ಬದುಕಲು ಏನೂ ಇರಲಿಲ್ಲ ಸುವಾ. ನಾನು ಬುದ್ಧಿ, ಗತಿ, ದಾರಿ ಎಲ್ಲವನ್ನೂ ಕಳೆದುಕೊಂಡೆ. ನೀನು ಇಲ್ಲದ ಬದುಕಿನಲ್ಲಿ ನಾನು ಯಾರಿಗಾಗಿ ಬದುಕಬೇಕು? ನಾನು ನಿನ್ನ ಸಮಾಧಿಯ ಪಕ್ಕದಲ್ಲೇ ವಾಸ ಮಾಡಲು ನಿರ್ಧರಿಸಿದೆ. ಅಂತಿಮ ಕ್ಷಣಗಳು ಸುವಾ ಎಂದು ಕೂಗಿದ ರಾಘವ ತನ್ನ ಹೆಂಡತಿಯ ಸಮಾಧಿಯ ಮೇಲೆ ಉರುಳಿ ಬಿದ್ದನು. ಅವನ ಆಸೆಗಳು, ಪೀಡನೆ, ಬೇಸರ, ನೋವು ಎಲ್ಲವೂ ಕೊನೆಗೊಂಡವು. ಅವನು ಇಲ್ಲವೇ ಇಲ್ಲ. ವಿಕ್ರಮ್ ಯಶಸ್ಸು ಕಂಡಾಗ ತಂದೆ ತಾಯಿಯನ್ನು ನೆನಪಿಸಿಕೊಂಡನು. ತನ್ನ ಹಳೆಯ ಊರಿಗೆ ಬಂದನು. ಆದರೆ ಅಲ್ಲಿ ಕೇವಲ ಅವರ ನೆನಪುಗಳು ಮಾತ್ರ ಉಳಿದಿದ್ದವು. ಅಪ್ಪ, ಅಮ್ಮ, ನೀವೆಲ್ಲಿ ಹೋಗಿದ್ದೀರಾ ಎಂದು ಆಕ್ರಂದಿಸಿದ. ಅವನ ಕಣ್ಣೀರು ಬಿದ್ದು ಹೋದ ಹೂವಿನಂತೆ ಅರ್ಥಹೀನವಾಗಿತ್ತು. ನಾನು ನನ್ನ ತಂದೆ ತಾಯಿಯನ್ನು ಕಳೆದುಕೊಂಡಿದ್ದೇನೆ, ಆದರೆ ಇತರರನ್ನು ಉಳಿಸಿಕೊಳ್ಳಬಹುದು. ನಾನು ಮಕ್ಕಳಿಲ್ಲದ ವೃದ್ಧರಿಗೆ ಆಶ್ರಯ ಮಾಡಿಕೊಡಬೇಕು ಎಂದು ನಿರ್ಧರಿಸಿದನು. ಮಾತೃ ಪಿತೃ ಆಶ್ರಮ ಕಟ್ಟಿದನು. ತಂದೆ ತಾಯಿಯ ಪ್ರೀತಿ ಮೌಲ್ಯ ಹಣಕ್ಕಿಂತ ಬೆಲೆ ಬಾಳುವುದು. ಬಡತನಕ್ಕೆ ಹೆದರಿ ಹಣದ ಮೇಲೆ ಬದುಕನ್ನು ಕಟ್ಟಬೇಡಿ. ತಡವಾದ ಪ್ರಾಯಶ್ಚಿತ್ತಕ್ಕೆ ಅರ್ಥವಿಲ್ಲ. ಪೋಷಕರ ಸೇವೆ ಮಾಡುವ ಅವಕಾಶ ಜೀವಂತವಾಗಿರುವಾಗಲೇ ಮಾಡಬೇಕು. ಹಣದಿಂದ ಎಲ್ಲವೂ ಖರೀದಿಸಬಹುದು, ಆದರೆ ಹೃದಯದ ನಂಬಿಕೆ ಮಾತ್ರ ಜೀವನದ ಪರಮ ಸತ್ಯ. ಧನ್ಯವಾದಗಳು. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ದಯವಿಟ್ಟು ಲೈಕ್ ಮತ್ತು ಕಮೆಂಟ್ ಮಾಡಿ. ಇನ್ನೊಂದು ವಿಡಿಯೋ ಜೊತೆ ನಿಮ್ಮನ್ನು ಭೇಟಿಯಾಗುತ್ತೇವೆ. ಧನ್ಯವಾದಗಳು. ಶುಭ ದಿನ.